ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಹದಗೆಟ್ಟ ಜಮಿಸ್ತಾನ್ಪುರ್ ಬೆಳ್ಳೂರು ರಸ್ತೆ ಕ್ಯಾರೆಯನ್ನದ ಜನಪ್ರತಿನಿಧಿಗಳು. ಮುಂಡರ್ಗಿಯ ಚಾಲೆಂಜ್ ಪಬ್ಲಿಕ್ ಸ್ಕೂಲ್ನಲ್ಲಿ ನಾಗರ ಪಂಚಮಿ ಹಬ್ಬದ ಸಾರ್ಥಕ ಆಚರಣೆ. ಮಕ್ಕಳ ಕಾಣೆ ಪ್ರಕರಣಗಳಲ್ಲಿ ನಿರ್ಲಕ್ಷ್ಯ ಮಾಡದೆ ಪರಿಣಾಮಕಾರಿಯಾಗಿ ತನಿಖೆ ನಡೆಸಿ ಎಸ್ಪಿ ಪ್ರದೀಪ್ ಗುಂಟಿ. ಸುದ್ದಿಯ ವಿವರಗಳು. ರಸ್ತೆ ಎಂದರೆ ಹೀಗೋ ಇರುತ್ತವೆಯೇ ಎಂಬ ಯಕ್ಷ ಪ್ರಶ್ನೆ ಈ ರಸ್ತೆ ನೋಡಿದರೆ ಉದ್ಭವಿಸುತ್ತದೆ. ಎಲ್ಲಿ ನೋಡಿದರಲ್ಲಿ ಬರೀ ತೆಗ್ಗು ಗುಂಡಿಗಳೇ ಕಾಣುತ್ತವೆ. ಜಿಲ್ಲಾ ಕೇಂದ್ರ ಕಚೇರಿಯಿಂದ ಕೊಗಳತೆ ದೂರದಲ್ಲಿರುವ ಜಮಿಸ್ತಾನ್ಪುರ್ ಮತ್ತು ಬೆಳ್ಳೂರ್ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದೆ. ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಎಂಎಲ್ಎ ಚುನಾವಣೆಗಳು ಬಂದಾಗ ಮತ ಕೇಳಲು ಬರುವ ಎಲ್ಲ ರಾಜಕೀಯ ಲೀಡರ್ಗಳು ನಮಗೆ ಮತ ಕೊಡಿ, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದು ಏನೆಲ್ಲ ಡ್ರಾಮಾ ಮಾಡುತ್ತಾರೆ. ಆದರೆ ಚುನಾವಣೆಯಲ್ಲಿ ಗೆದ್ದ ನಂತರ ಇವರಿಗೆ ಇಂತಹ ಸಮಸ್ಯೆಗಳು ಕಣ್ಣಿಗೆ ಕಾಣೋದೇ ಇಲ್ಲವೇ? ನಾಚಿಕೆ ಆಗಬೇಕು ಜನರಿಂದ ಮತ ಪಡೆದವರಿಗೆ. ನೋಡಿ, ಈ ರಸ್ತೆ ಎಷ್ಟೊಂದು ಹದಗೆಟ್ಟಿದೆ. ಇಲ್ಲಿ ಗುಂಡಿಗಳ ಮಧ್ಯೆ ರಸ್ತೆ ಹುಡುಕಬೇಕಾಗಿದೆ. ಹಗಲಿನಲ್ಲೇ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಇದೆ. ಇನ್ನು ರಾತ್ರಿ ಸಮಯದಲ್ಲಿ ಮನೆಗೆ ಮುಟ್ಟಿದ ಮೇಲೆ ಗ್ಯಾರಂಟಿ ಎನ್ನುವಂತಿದೆ. ವಾಹನ ಸವಾರರು ಅಷ್ಟೇ ಅಲ್ಲ, ಸರ್ಕಾರಿ ಬಸ್ ಚಾಲಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಈ ಗ್ರಾಮಕ್ಕೆ ಡ್ಯೂಟಿಗೆ ಬರಲು ಒಲ್ಲೆ ಎನ್ನುತ್ತಿದ್ದಾರೆ. ಜನ ಬಂದು ಕೇಳಿಲ್ಲ ಅಂದ್ರೆ ಕನಿಷ್ಠ ಮಾನವೀಯತೆಗಾಗಿ ಆದರೂ ರಸ್ತೆ ರಿಪೇರಿ ಮಾಡಿ ಮತ ನೀಡಿದ ಮತದಾರರ ಋಣವನ್ನು ಜನಪ್ರತಿನಿಧಿಗಳು ತೀರಿಸುವವರೇ ಕಾದು ನೋಡಬೇಕಿದೆ. ಮುಂಡರ್ಗಿಯ ಚಾಲೆಂಜ್ ಪಬ್ಲಿಕ್ ಸ್ಕೂಲ್ನಲ್ಲಿ ನಾಗರ ಪಂಚಮಿ ಹಬ್ಬದ ಅಂಗವಾಗಿ ಸಾರ್ಥಕವಾಗಿ ಹಾಗೂ ಅರಿವು ಮೂಡಿಸುವ ರೀತಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಶಾಲೆಯ ಅಧ್ಯಕ್ಷರಾದ ಎನ್ ಡಿ ಕೇಲೂರ್ ಅವರು ಮಕ್ಕಳಿಗೆ ನಾಗರ ಪಂಚಮಿ ಹಬ್ಬದ ನಿಜಾರ್ಥವನ್ನು ವಿವರಿಸಿದರು. ಅವರು ಮಾತನಾಡುತ್ತಾ, ಹಾವುಗಳು ಹಾಲು ಕುಡಿಯುವ ಜೀವಿಗಳಲ್ಲ. ಈ ಕಾರಣದಿಂದಾಗಿ ನಾಗರ ಪಂಚಮಿಯ ದಿನ ಹಾಲು ಸುರಿಯುವುದು ವಿಜ್ಞಾನಬದ್ಧವಲ್ಲ. ಹಾಲು ಅಮೃತಕ್ಕೆ ಸಮಾನ. ಹೀಗಾಗಿ ಅದನ್ನು ವ್ಯರ್ಥ ಮಾಡದೆ ಮಕ್ಕಳಿಗೆ ಕುಡಿಸುವ ಮೂಲಕ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ರೇಣುಕಾ ಹಾಗೂ ಶಿಕ್ಷಕಿಯರಾದ ಪೂರ್ಣಿಮಾ, ಅಂಜುಮ್, ಬಸಮ್ಮ, ದ್ರಾಕ್ಷಾಯಣಿ ಸೇರಿದಂತೆ ಸಿಬ್ಬಂದಿ ಆನಂದಪ್ಪ ಮತ್ತು ಇತರರು ಭಾಗವಹಿಸಿದರು. ಅವರು ಮಕ್ಕಳಿಗೆ ನಾಗರ ಪಂಚಮಿಯ ಪೌರಾಣಿಕ, ವೈಜ್ಞಾನಿಕ ಹಾಗೂ ನೈತಿಕ ಮಹತ್ವವನ್ನು ವಿವರಿಸುವ ಮೂಲಕ ಜ್ಞಾನದ ಬೆಳಕು ಹರಡಿದರು.
ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಾಲೊಂದಿದ್ದರೆ ಸಾಕೆ. ಚಿಗರಿಗೆ ಬೇಕು ಕಾನು, ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ. ರೆಕ್ಕೆ ಇದ್ದರೆ ಸಾಕೆ. ಹೂವೊಂದಿದ್ದರೆ ಸಾಕೆ.
ಕಾಣೆಯಾದ ಮಕ್ಕಳ ತನಿಖೆಯಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ ಮತ್ತು ಪರಿಣಾಮಕಾರಿಯಾಗಿ ತನಿಖೆ ನಡೆಸುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಸೋಮವಾರ ಬೀದರ್ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಕಚೇರಿ ಸಭಾಂಗಣದಲ್ಲಿ ನಡೆದ ಕಾಣೆಯಾದ ಮಕ್ಕಳ ಪತ್ತೆ ಹಚ್ಚಲು ರಚಿಸಿರುವ ವಿಶೇಷ ಕಾರ್ಯಪಡೆ ಸಮಿತಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಕ್ಕಳ ಅಪಹರಣ, ನಾಪತ್ತೆ, ಸ್ವಯಂ ಪ್ರೇರಿತವಾಗಿ ಮತ್ತು ಪ್ರೀತಿಸಿ ಮನೆಯನ್ನು ಬಿಟ್ಟು ಹೋಗಿರುವ ಹದಿನೆಂಟು ವರ್ಷದೊಳಗಿನ ಮಕ್ಕಳು ಕಾಣೆಯಾಗಿರುವ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣಗಳ ಮೌಲ್ಯಮಾಪನ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದರ ಜುಲೈವರೆಗೆ ಬಾಕಿ ಉಳಿದಿರುವ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ಪ್ರಕರಣಗಳು ಮುಗಿಸುವಂತೆ ತಿಳಿಸಿದರು. ಕಾಣೆಯಾದ ಮಕ್ಕಳ ಪೋಷಕರು, ಸಂಬಂಧಿಕರು ಹಾಗೂ ಸ್ನೇಹಿತರನ್ನು ಸಂಪರ್ಕಿಸಿ ಮಾಹಿತಿಗಳನ್ನು ಪಡೆದು ಅವರನ್ನು ಟ್ರ್ಯಾಕ್ ಮಾಡಬೇಕು. ಮೊಬೈಲ್ನಿಂದ ಕೊನೆಯ ಕರೆಯ ಲೊಕೇಶನ್ ಟ್ರ್ಯಾಕಿಂಗ್ ಮಾಡಿ ದೇಶದ ಯಾವುದೇ ಸ್ಥಳದಲ್ಲಿದ್ದರೂ ಕರೆತಂದು ಪೋಷಕರಿಗೆ ಒಪ್ಪಿಸಬೇಕು. ಮಕ್ಕಳ ಕಾಣೆಯಾದ ಪ್ರಕರಣ ದಾಖಲಿಸಿಕೊಂಡ ಮೂವತ್ತು ದಿನಗಳಲ್ಲಿ ಪ್ರಕರಣ ಪೂರ್ಣಗೊಳಿಸಬೇಕು ಮತ್ತು ಪೊಲೀಸ್ ಅಧಿಕಾರಿಗಳು ಒಂದು ವೇಳೆ ತನಿಖೆಯಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ಅವರಿಗೆ ಶೋಕಸ್ ನೋಟಿಸ್ ನೀಡಲಾಗುವುದು ಎಂದರು. ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಪ್ರಕಾಶ್ ಅರ್ಜುನ್ ಬನಸೋಡೆ ಮಾತನಾಡಿ, ಮಕ್ಕಳನ್ನು ಅಪಹರಣ ಮಾಡಿ ಭಿಕ್ಷಾಟನೆ, ವೇಶ್ಯಾವಾಟಿಕೆ ಅಂತಹ ಸಮಾಜದ ಕೆಟ್ಟ ಚಟುವಟಿಕೆಗಳಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ. ಆದುದರಿಂದ ಇಂತಹ ಕೆಟ್ಟ ಚಟುವಟಿಕೆಗಳಿಂದ ಮಕ್ಕಳನ್ನು ರಕ್ಷಿಸಿ ಅವರ ಬಾಲ್ಯವನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ ಎಂದರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಶ್ರೀಧರ್ ಎಚ್, ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ರೂಪಾ ಕೋಟೆಗೌಡರ್, ಶಾಲಾ ಶಿಕ್ಷಣ ಉಪನಿರ್ದೇಶಕರಾದ ಸಲೀಂ ಪಾಷಾ, ಜಿಲ್ಲಾ ಮಕ್ಕಳ ಸಮಿತಿ ಅಧ್ಯಕ್ಷ ಶಿವಪ್ಪ, ಬಾಲ್ಯ ನ್ಯಾಯಾಲಯ ಸದಸ್ಯ ಧನ್ವಂತ್ರಿ ಸೇರಿದಂತೆ ಎನ್ಜಿಒಗಳ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಕಾಣೆಯಾದ ಮಕ್ಕಳ ಪೋಷಕರು ಉಪಸ್ಥಿತರಿದ್ದರು.
ತೆಲಂಗಾಣ ರಾಜ್ಯದಲ್ಲಿರುವ ಜಗದ್ಗುರು ರೇಣುಕಾ ಆಚಾರ್ಯ ಉದ್ಭವಲಿಂಗ ಕೋಲನ್ಪಾಕ್ ಶ್ರೀ ಸೋಮೇಶ್ವರ ದೇವಸ್ಥಾನಕ್ಕೆ ರವೀಂದ್ರ ಸ್ವಾಮಿ ದಂಪತಿಗಳು ಭೇಟಿ ನೀಡಿ ಈ ವರ್ಷದ ಶ್ರಾವಣ ಮೊದಲನೇ ಸೋಮವಾರದಂದು ಜಂಗಮ ಸಮಾಜದ ವತಿಯಿಂದ ಜಗದ್ಗುರು ಶ್ರೀ ರೇಣುಕಾ ಆಚಾರ್ಯರಿಗೆ ರುದ್ರಾಭಿಷೇಕ ನೆರವೇರಿಸಲಾಯಿತು. ಸಮಾಜದ ಪ್ರಮುಖರಾದ ಅರುಣಾ ಶಿವಕುಮಾರ್ ಸ್ವಾಮಿ, ಸತೀಶ್ ಸ್ವಾಮಿ ಕುಂಟೆ ಸಿರ್ಸಿ, ಶಿವಶರಣಪ್ಪ ಸ್ವಾಮಿ ಬೋಳೆಗಾಂವ್, ಡಾಕ್ಟರ್ ಪ್ರಭುಲಿಂಗ ಸ್ವಾಮಿ, ಶ್ರೀಕಾಂತ್ ಸ್ವಾಮಿ ಸೋಲ್ಪುರ್, ಸಿದ್ದರಾಮಯ್ಯ ಸ್ವಾಮಿ ಹಲಸಿ ಎಲ್, ಸಂಗಮೇಶ್ ಸ್ವಾಮಿ, ಕಾರ್ತಿಕ್ ಮಠಪತಿ, ಸಂತೋಷ್ ಸ್ವಾಮಿ ಇದ್ದರು.
ನಮಃ.
ಓಂ ರೂಪಾನಿಧಿ ನಮಃ.
ಓಂ ಶಿವಾಯ ನಮಃ.
ಓಂ ಭೀಮಾಯ ನಮಃ.
ಓಂ ಶಿವಾಯ ನಮಃ.
ಓಂ ವರದಹಸ್ತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮೃಗಪಾನಿಧಿ ನಮಃ.
ಓಂ ಶಿವಾಯ ನಮಃ.
ಓಂ ಜಟಾಧರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೈಲಾಸವಾಸಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಕವಚಿನೇ ನಮಃ. ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಗಜಾನನ ಪದ್ಮಾರ್ಕಗಜಾನನಮಾನಿಶಮನೇಕದಂತಂ ಭಕ್ತಾನಾಮೇಕದಂತಂ ಉಪಾಸ್ಮಹೇ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಂ ಗೋತ್ರವದ್ರವಂ ಜ್ಯೇಷ್ಠರಾಜಂ ಬ್ರಾಹ್ಮಣಂ ಬ್ರಾಹ್ಮಣಸ್ಪದಮಾನಸ್ಪದಮರ್ಣಾನಿ ವಿಶ್ವಜೇ ದದಾತನಂ ಶ್ರೀಮಹಾಗಣಾಧಿಪತಿ ದೇವತಾಯ ನಮಃ. ಓಂ ಸುಮುಖಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಿಕಾ ಲಂಬೋದರಶ್ಚ ವಿಘ್ನರಾಜೋ ಗಣಾಧಿಪಾದೋ ಕೇತವೇದೋ ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನ ವಕ್ರತುಂಡೋ ಸುವರ್ಪಕರ್ಣೋ ಹೇರಂಬಸ್ಕಂದ ಪುರಜಾಯ ನಮಃ. ಷಡೈತಾನಾಮಾನಿ ಪಡೇಚ ನ್ಯಾಯ ವಿದ್ಯಾರಂಭೆ ವಾಚ ಪ್ರಮೇಜ ನಿರ್ಗಮೇ ತದಾ ಸಂಗ್ರಾಮೇ ಸರ್ವಕಾರ್ಯೇ ಜಜ್ಞಾಯ ಶ್ರೀಮಹಾಗಣಾಧಿಪತಿ.
ಕನ್ನಡ ನಾಡಿನ ಮುಕುಟಮಣಿಯಾಗಿರುವ ಬೀದರ್ ಜಿಲ್ಲೆಯ ಸಾಧು ಸಂತರು ಶರಣರು ಜನಿಸಿದ ನಡೆದಾಡಿದ ಪುಣ್ಯಭೂಮಿಯಾಗಿರುವ ಸುಕ್ಷೇತ್ರ ಚಾಂಗ್ಲೇರ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನೂತನವಾಗಿ ನಿರ್ಮಿಸಿರುವ ಸುಸಜ್ಜಿತ ಯಾತ್ರಿ ನಿವಾಸಿ ಕಟ್ಟಡ ಪ್ರತಿಯೊಬ್ಬರು ಸದುಪಯೋಗ ಪಡೆದುಕೊಳ್ಳಬೇಕು. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಉತ್ತಮ ಸೌಲಭ್ಯ ಒದಗಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಸುಪ್ರಸಿದ್ಧ ಚಾಂಗ್ಲೇರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ದೇವಸ್ಥಾನದ ಅನುದಾನದಡಿಯಲ್ಲಿನ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಿರುವ ಸುಸಜ್ಜಿತ ಯಾತ್ರಿ ನಿವಾಸ ಕಟ್ಟಡಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಿ ಅವರು ಮಾತನಾಡಿದರು. ಚಾಂಗ್ಲೇರದಲ್ಲಿ ಬೇಡಿ ಬರುವ ಭಕ್ತಾದಿಗಳ ಕಷ್ಟಗಳನ್ನು ಪ ಪರಿಹರಿಸಿ ಇಷ್ಟಾರ್ಥಗಳನ್ನು ನೀಡಿ ಹರಿಸುವ ಜಾಗೃತ ಪೀಠವಾಗಿದೆ. ನಾಡಿನ ಹಾಗೂ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಸೇರಿ ದೇಶದಂತ ಅಪಾರ ಭಕ್ತ ವೃಂದದವರನ್ನು ಹೊಂದಿರುವ ಸುಕ್ಷೇತ್ರ ಚಾಂಗ್ಲೇರ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಅನೇಕ ಭಕ್ತರು ಆಗಮಿಸುತ್ತಾರೆ. ಈ ಐತಿಹಾಸಿಕ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಯಾತ್ರಿ ನಿವಾಸಿ ನಿರ್ಮಿಸುವ ಮೂಲಕ ಭಕ್ತರಿಗೆ ಅನುಕೂಲ ಕಲ್ಪಿಸಿದಂತಾಗಿದೆ. ವೀರಭದ್ರೇಶ್ವರ ಕ್ಷೇತ್ರಕ್ಕೆ ಬರುವ ಜನರಿಗೆ ವಸತಿಗಾಗಿ ಇಲ್ಲಿ ಯಾತ್ರಿ ನಿವಾಸ ನಿರ್ಮಿಸಲಾಗಿದ್ದು, ನಮ್ಮ ರಾಜ್ಯ ಹಾಗೂ ಅನ್ಯ ರಾಜ್ಯದ ಭಕ್ತರಿಗೆ ಇದು ಸಾಕಷ್ಟು ಅನುಕೂಲವಾಗಲಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನಾದಬಿಂದು ಕಲಾತೀತ ಗುರುವೇ ನಾದ ಬಿಂದು ದೇವತಾತೆಯಾದ ಗುರುವೇ ಮಂಗಲಂ. ಶ್ರೀಮಂಗಲಂ ಶ್ರೀಕಾರಮಂಗಲಂ ಶ್ರೀಮಂಗಲಂ ಶ್ರೀಕಾರಮಂಗಲಂ ಸಿದ್ಧಬುದ್ಧಿದಾನೆಯಾದ ಗುರುವೇ ಮಂಗಲಂ ಗುರುವೇ ಮಂಗಲಂ ಬಾಲವೇದ ದೂರನಾದ ಗುರುವೇ ಮಂಗಲಂ. ಯಾ ಮಂಗಲಂ ಯಾಕಾರ ಮಂಗಲಂ ಯಾ ಮಂಗಲಂ ಯಾಕಾರ ಮಂಗಲಂ. ಎಲ್ಲ ವಸ್ತು ತಾನೆಯಾದ ಗುರುವೇ ಮಂಗಲಂ. ಎಲ್ಲ ವಸ್ತು ತಾನೆಯಾದ ಗುರುವೇ.
ಯಾತ್ರಿ ನಿವಾಸ ಉದ್ಘಾಟನೆ ಮಾಡಿದ್ವಿ. ಈಗ ಎಲ್ಲಾ ಸದ್ಭಕ್ತರಿಗೆ ಮಹಾರಾಷ್ಟ್ರ ಆಗ್ಲಿ, ಕರ್ನಾಟಕ ಆಗ್ಲಿ, ತೆಲಂಗಾಣ ಆಗ್ಲಿ, ಬೇರೆ ಬೇರೆ ರಾಜ್ಯಗಳಿಂದ ಏನು ಭಕ್ತಾದಿಗಳು ಬರ್ತಾರ, ಅವ್ರು ಇಲ್ಲೇ ಉಳಿದು ಪೂಜಾ ಪುನಸ್ಕಾರ ಮಾಡಿ ವಿವಿಧ ಅವ್ರ ಬೇಡಿಕೆಗಳು ಇತ್ಯರ್ಥ ಮಾಡ್ಲಿಕ್ಕೆ ಏನ್ ಭಕ್ತರು ಬರ್ತಾರೆ, ಅವರಿಗೆ ಒಂದು ಉಳಿಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದೀವಿ. ಅದಕ್ಕೆ ತಾವು ಸದ್ಭಕ್ತರು ಎಲ್ಲರೂ ಬಂದು ಇದ್ರದ್ದು ಸದುಪಯೋಗ ಪಡ್ಕೋಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಚಾಂಗ್ಲೇರ ವೀರಭದ್ರೇಶ್ವರ ದೇವರು ಅವ್ರ ಹತ್ರ ತಾವು ಏನ್ ನಾವು ಬೇಡ್ಕೋತೇವೋ ಅದು ಇಷ್ಟಾರ್ಥ ಪೂರ್ತಿ ಮಾಡೋಂಥ ವರ ಕೊಡುವಂತ ದೇವರು ನಮ್ಮ ಚಾಂಗ್ಲೇರ ವೀರಭದ್ರೇಶ್ವರರು. ಅದಕ್ಕೆ ನೀವು ಕೂಡ ಬಂದು ಇದ್ರ ಸದುಪಯೋಗ ಪಡ್ಕೋಬೇಕು. ಈ ಗುರುಗಳ ಅಮೃತ ಹಾಗೆ ಎಲ್ಲ ನಮ್ಮ ನಾಯಕರ ಒಂದು ನೇತೃತ್ವದಲ್ಲಿ, ಎಲ್ಲ ಭಕ್ತರ ನೇತೃತ್ವದಲ್ಲಿ, ಎಲ್ಲ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆ ಮಾಡಿದೀವಿ. ಇನ್ನೊಂದು ಯಾತ್ರಿ ನಿವಾಸ ಕೂಡ ಅದು ಕೂಡ ಹೀಗೆ ಉದ್ಘಾಟನೆಗೊಳ್ಳಲಿದ್ದು, ತಾವೆಲ್ಲರೂ ಮುಂದಿನ ದಿನದಲ್ಲಿ ಮತ್ತೆ ಇದೊಂದು ಗೌರ್ಮೆಂಟ್ ಒಂದು I B ಕೂಡ ಇದೆ, ಪಿ ಡಬ್ಲ್ಯೂ ಡಿ, ಅದು ಕೂಡ ಕೆಲವದಿಂದ ಉದ್ಘಾಟನೆ ಮಾಡಿ ಅಲ್ಲಿ ಜನರಿಗೆ ಉಳಿಲಿಕ್ಕೆ ಹೈಟೆಕ್ ವ್ಯವಸ್ಥೆ ಕೂಡ ಒಂದ್ ತಿಂಗಳಲ್ಲಿ ಅದು ಕೂಡ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸರ ತಂಡ ಡ್ರಗ್ಸ್ ಉತ್ಪಾದನೆ ಮಾಡುವ ಘಟಕದ ಮೇಲೆ ದಾಳಿ ಮಾಡಿ ಸುಮಾರು ಐವತ್ತು ಕೆಜಿ ಮಾದಕ ವಸ್ತುಗಳನ್ನು ವಶಪಡಿಸಿಕೊಂಡಿದೆ. ಈ ಘಟನೆಗೆ ಗುಪ್ತಚರ ಇಲಾಖೆಯ ವೈಫಲ್ಯವೇ ಕಾರಣ ಎಂದು ಕನ್ನಡ ಚಳವಳಿಗಾರ ತೇಜಸ್ವಿ ನಾಗಲಿಂಗಸ್ವಾಮಿ ಆರೋಪಿಸಿದ್ದಾರೆ. ಮೈಸೂರಿನ ನರಸಿಂಹರಾಜ ಠಾಣೆ ವ್ಯಾಪ್ತಿಯ ರಿಂಗ್ ರಸ್ತೆಗೆ ಹೊಂದಿಕೊಂಡಿರುವ ಸ್ಥಳವೊಂದರಲ್ಲಿ ಕೋಟ್ಯಾಂತರ ಮೌಲ್ಯದ ಎಂಡಿಎಂಎ ಡ್ರಗ್ಸ್ ಅನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಸಿಕ್ಕಿಬಿದ್ದ ಡ್ರಗ್ ಪೆಡ್ಲರ್ ಯೊಬ್ಬ ನೀಡಿದ ಮಾಹಿತಿ ಆಧರಿಸಿ ಮಹಾರಾಷ್ಟ್ರ ಪೊಲೀಸರು ಮೈಸೂರಿಗೆ ಆಗಮಿಸಿ ಸ್ಥಳೀಯ ಪೊಲೀಸರೊಂದಿಗೆ ಕಾರ್ಯಾಚರಣೆ ನಡೆಸಿ ಐವತ್ತು ಕೆಜಿ ಡ್ರಗ್ಸ್ ವಶಪಡಿಸಿಕೊಂಡಿದ್ದಾರೆ. ಡ್ರಗ್ಸ್ ಜಾಲದ ನಂಟು ಮೈಸೂರಿಗೆ ಹರಡಿರುವುದರಿಂದ ಜನರಲ್ಲಿ ಆತಂಕ ಉಂಟು ಮಾಡಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಡ್ರಗ್ ಮಾರಾಟ ಜಾಲದ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಮತ್ತು ಕೋಕೋ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿಕೊಂಡು ಶಾಶ್ವತವಾಗಿ ಮೈಸೂರಿನಿಂದ ಗಡಿಪಾರು ಮಾಡುವಂತೆ ಆಗ್ರಹಿಸಿದ್ದಾರೆ.
ನೋಡಿ, ಇದು ಆಯಿತು. ಬೆಳಗ್ಗೆ ಸುದ್ದಿ ನೋಡಿ ಆಶ್ಚರ್ಯ ಆಯಿತು. ಏನಪ್ಪ ಇದು, ಮಹಾರಾಷ್ಟ್ರ ಪೊಲೀಸ್ ಹತ್ರ ಒಬ್ಬ ಸಿಗಾಕೊಂಡು ಅವನು ಹೇಳಿದನಂತೆ ಮೈಸೂರಲ್ಲಿ ಇದು ತಗೊಂಡಿದ್ದೀನಿ ಅಂತ. ಎಲ್ಲ ಒಂದು ಕಡೆ ಗುಪ್ತಚರ ಇಲಾಖೆ ವೈಫಲ್ಯ ಅನ್ಸುತ್ತೆ. ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿ ತಯಾರಕ ಘಟಕ ಬೇರೆ ಇಟ್ಕೊಂಡಿದ್ರಂತೆ, ಮಾದಕ ವಸ್ತು ತಯಾರಕ ಘಟಕ ಬೇರೆ. ಯಾಕೆ ಇಲ್ಲಿ ನಮ್ಮವ್ರಿಗೆ ಪೊಲೀಸವ್ರಿಗೆ ಗೊತ್ತಾಗ್ಲಿಲ್ವಾ ಅಂತ. ಎಲ್ಲ ಒಂದು ಕಡೆ ಗುಪ್ತಚರ ಇಲಾಖೆ ವೈಫಲ್ಯ. ಏನಿವತ್ತು ಒಂದು ಐವತ್ತು ಕೆ ಜಿಗೂ ಹೆಚ್ಚು ಮಾದಕ ವಸ್ತುಗಳನ್ನ ವಶಪಡಿಸ್ಕೊಂಡಿದ್ದಾರೆ. ಅದು ಇನ್ನೂ ಇರ್ಬೋದು, ಐನೂರು ಕೆ ಜಿ ಇರ್ಬೋದು, ಐದು ಸಾವಿರ ಕೆ ಜಿ ಇರ್ಬೋದು. ಹಿಂದೆ ಎಷ್ಟು ಕೆ ಜಿ ಮಾರಾಟ ಮಾಡಿದಾರೋ ಗೊತ್ತಿಲ್ಲ. ಇದು ಕುರಿತು ನಮ್ಮ ಪೊಲೀಸ್ ಇಲಾಖೆ ಸಂಪೂರ್ಣ ತನಿಖೆ ಮಾಡಬೇಕು. ಇದರಲ್ಲಿ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಬಂಧನ ಮಾಡಬೇಕು. ಅವರಿಂದ ಹೆಚ್ಚಿನ ಮಾಹಿತಿ ತಗೋಬೇಕು. ಯಾರು ನಡೆಸ್ತಾ ಇದ್ದಾರೆ, ಕುಮ್ಮಕ್ಕೆ ಯಾರು ಕೊಡ್ತಿದ್ರು, ಯಾರು ಪ್ರಭಾವಿಗಳಿದ್ದಾರಾ, ರಾಜಕೀಯ ರಾಜಕೀಯದವ್ರು ಯಾರು ಇದ್ದಾರಾ ಅಂತ ಸಂಪೂರ್ಣ ತನಿಖೆ ಮಾಡಿ ಯಾರೇ ಇದ್ರೂ ಕೂಡ ಅವ್ರನ್ನ ಬಂಧನ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲ ಇಲ್ಲ, ಅದೇ ರಿಂಗ್ ರಸ್ತೆ ಅಂತ ಗೊತ್ತಾಯ್ತು. ಮೋಸ್ಟ್ಲಿ ಇದು ಎನ್ ಆರ್ ಕ್ಷೇತ್ರ ವ್ಯಾಪ್ತಿ ಬರುತ್ತೆ ಅಂತ ಅನ್ಕೋತೀನಿ. ಯಾವ್ದಾದ್ರು ಇರಲಿ, ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ನಗರದಲ್ಲಿ ಈ ರೀತಿ ಘಟನೆ ಎಲ್ಲ ತಗೊಂಡು ಮಾರ್ತಿದ್ರು ಅಂತ ಕೇಳ್ತಿದ್ದು. ಆದರೆ ಒಂದು ಘಟಕನ ಓಪನ್ ಮಾಡ್ಕೊಂಡಿದ್ದಾರೆ ಅನ್ನೋದು ಭಾಳ ಆತಂಕಕಾರಿ ವಿಚಾರ. ಇದನ್ನ ಕೂಡಲೇ ಚಿಕ್ಕದಾಗಿದ್ದಾಗಲೇ ಅದನ್ನು ಕಟ್ ಮಾಡಬೇಕು. ಮತ್ತು ಯಾರಿದ್ರು ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅಂತ ಒತ್ತಾಯ ಮಾಡ್ತೀನಿ. ನೋಡಿ, ಗೃಹ ಮಂತ್ರಿಗಳಿಗೆ ಇದನ್ನ ಗಂಭೀರವಾಗಿ ಪರಿಗಣಿಸ್ಬೇಕು. ಅವರು ಒಂದು ರೀತಿ ಗುಪ್ತಚರ ವೈಫಲ್ಯ ಅಂತಲೇ ಹೇಳಕ್ ಇಷ್ಟಪಡ್ತೀನಿ. ಈಗ ದೊಡ್ಡ ಈ ರೀತಿ ಮಾದಕ ವಸ್ತುಗಳು ಘಟಕ ಓಪನ್ ಮಾಡಿದ್ದಾರೆ ಅಂದರೆ ಮಾಹಿತಿ ಇರಬೇಕಿತ್ತು. ಎಲ್ಲ ಮಹಾರಾಷ್ಟ್ರದವ್ರಿಗೆ ಗೊತ್ತಾಗಿದೆ, ನಮ್ಮಲ್ಲಿ ಗೊತ್ತಾಗ್ಲಿಲ್ಲ ಅಂದರೆ ಯಾವ ರೀತಿ ಹೇಳೋಕ್ಕಾಗುತ್ತೆ? ಅದರಿಂದ ನಮ್ಮ ಗೃಹ ಸಚಿವರು ಪರಮೇಶ್ವರ್ ಸಾಹೇಬರು ಇದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳನ್ನ ಒಂದು ಮೀಟಿಂಗ್ ಕರೆದು ಯಾರೇ ಇದ್ರೂ ಕೂಡ ಅವ್ರನ್ನ ಬಂಧನ ಮಾಡಿ ಕ್ರಮ ತಗೋಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.